ಬೆಳಗಿನ ಜಾವ ಸೂರ್ಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮರಸೂರು ಗ್ರಾಮದಲ್ಲಿ ಒಬ್ಬ ಯುವಕನ ಕೊಲೆಯಾಗಿದೆ ಅಂತೇಳಿ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿ ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಲಾಗಿ ಒಬ್ಬ ವಿಜಯ್ ಕುಮಾರ್ ಅಂತೇಳಿ, ಈತನಿಗೆ ಇಪ್ಪತ್ತೇಳು ವರ್ಷ, ಈತ ಇದೇ ಗ್ರಾಮದವನು. ಈತನಿಗೆ ಮಚ್ಚಿನಿಂದ ಕೊಲೆ ಮಾಡಿದ ಬಗ್ಗೆ ಈಗ ಗೊತ್ತಾಗಿದೆ. ಈತ ಹಿಂದೆ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಒಂದು ತಟ್ನಹಳ್ಳಿ ಹತ್ರ ಒಂದು ಒಂದು ಮರ್ಡರ್ ಆಗಿತ್ತು, ಮನೋಜ್ ಅಂತೇಳಿ. ಆತನ ಒಂದು ಕೊಲೆ ಪ್ರಕರಣದಲ್ಲಿ ಈತ ಎರಡನೇ ಆರೋಪಿಯಾಗಿರ್ತಾನೆ. ಈತ ಸುಮಾರು ಐದು ವರ್ಷಗಳ ಕಾಲ ಜೈಲಿನಲ್ಲಿದ್ದು ಕಳೆದ ಏಪ್ರಿಲ್ದಲ್ಲಿ ಜೈಲಿನಿಂದ ರಿಲೀಸ್ ಆಗಿ ಮನೆಯಲ್ಲೇ ವಾಸ ಮಾಡ್ಕೊಂಡಿರ್ತಾನೆ. ಈಗ ಪ್ರಕರಣ ನಾವು ದಾಖಲು ಮಾಡ್ತಾ ಇದ್ದೀವಿ. ನಮ್ಮ ಎಫ್ ಎಸ್ ಎಲ್ ತಂಡ ಮತ್ತು ಸೋಕೋ ತಂಡ ಎಲ್ಲ ವಿಸಿಟ್ ಮಾಡ್ತಾ ಇದೆ. ಮೇಲ್ನೋಟಕ್ಕೆ ಯಾರು ಈ ಯಾರು ಹಳೆ ದ್ವೇಷದಿಂದ ಈ ಒಂದು ಕೊಲೆಯನ್ನು ಮಾಡಿರುವ ಒಂದು ಸಾಧ್ಯತೆ ಇದೆ. ಎಲ್ಲ ರೀತಿಯಿಂದ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಎಷ್ಟೊತ್ತಲ್ಲಿ ಆಗಿದೆ ಸರ್ ಅಂತ
ಈ ಮನೆಯಿಂದ ಎಷ್ಟೊತ್ತಲ್ಲ ಮನೆಯಿಂದ ಕರ್ಸ್
ಫೋನ್ ಮಾಡಿ ಹೇಳಿದ್ದಾರೆ, ಹೀಗೆ ಒಂದು ಮರ್ಡರ್ ಆಗಿದೆ, ಆತ ನಿಮ್ಮ ಮಗನ ಥರ ಇದೆ ಅಂತೇಳಿ ಯಾರೋ ಫೋನ್ ಮಾಡಿ ತಿಳಿಸಿದ್ದಾರೆ. ತಂದೆ ಮತ್ತು ಅವರು ಈತ ಏನು ವಾಸ ಮಾಡುವುದು ಅಕ್ಕಪಕ್ಕ ಮನೆ ಇತ್ತು. ಹಿಂಗಾಗಿ ತಂದೆ ಅಲ್ಲಿ ಮನೆಯಲ್ಲಿ ಇಲ್ಲದ ನೋಡಿ ಕನ್ಫರ್ಮ್ ಮಾಡಿಕೊಂಡು ಇಲ್ಲಿ ಸ್ಪಾಟ್ನಲ್ಲಿ ಬಂದು ವೆರಿಫೈ ಮಾಡಿ ನಂತರ ನಮ್ಮ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಿದ್ದಾರೆ.
ಏನು ಹೊರಗಡೆ ಏನು ಕರ್ಸ್ಕೊಂಡು ಹೊಡೆದಿರೋ ಸಾಧ್ಯತೆ ಇದೆ?
ಅದೇ ಇಲ್ಲಿಂದ ಮನೆ ಭಾಳ ಹತ್ತಿರ ಇದೆ, ಒಂದು ಐವತ್ತು ಮೀಟ್ರ್ ದೂರದಲ್ಲಿದೆ. ಹಿಂಗಾಗಿ ಆ ಸಮಯದಲ್ಲಿ ಯಾರೋ ಪರಿಚಯಸ್ಥರು ಅವ್ರನ್ನ ಕರೆಸ್ಕೊಂಡು ಒಂದು ಮಾಡಿರೋ ಸಾಧ್ಯತೆ ಇದೆ. ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದೀವಿ.
ಮತ್ತು ಎಷ್ಟು ಜನ ಏನಾದರೂ
ಇಲ್ಲ, ಮತ್ತು ಸಿ ಸಿ ಟಿ ವಿ ಸಹಿತ ಇದೆ, ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾರೆಲ್ಲ ಇದ್ದಾರೆ ಅವ್ರನ್ನ ಆದಷ್ಟು ಬೇಗ ಬಂಧಿಸಿ.
ಸರ್, ಈಗ ಅವ್ರ ತಂದೆ ತಾಯಿನ ಕೇಳಿದ್ರೆ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ, ಅವ್ರು ಏನು ಹೇಳಿದ್ದಾರೆ?
ಇಲ್ಲ, ಅವರು ಒಬ್ಬ ಫಾಲೋ ಮಾಡ್ತಾ ಇದ್ದ ಹಿಂದೆ, ಅಥವಾ ಹಿಂದಿನ ಒಂದು ಮರ್ಡರ್ ಕೇಸ್ನಲ್ಲಿ ಏನು ಆವಾಗ ಯಾರು ಡೆತ್ ಆಗಿದ್ರು ಅವ್ರ ಕಡೆಯವ್ರು ಯಾರೋ ಒಂದು ಮಾಡಿರೋ ಸಾಧ್ಯತೆ ಇದೆ ಅಂತ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿತ ನಾವು.